ಹಾಯ್, ಹಲೋ, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಯಾಕಂದರೆ ನಾನು ಮತ್ತು ನಮ್ಮವ್ರು ಚೆನ್ನಾಗಿದ್ದಾರೆ, ನೀವು ಮತ್ತು ನಿಮ್ಮವ್ರು ಹೇಗಿದ್ದೀರಾ ಅಂತ ಹೇಳ್ತಾ, ಸೊ ಇವತ್ತಿನ ಒಂದು ಸ್ಪೆಷಲ್ ವಿಡಿಯೋ ಅಂತಲೇ ಹೇಳ್ಬೋದು. ಅಟ್ the first time ನಾನು ವಾಯ್ಸ್ ಓವರ್ ಮಾಡ್ತಾ ಇದ್ದೇನೆ. ಸೊ ನನ್ನ ಫೇಸ್ ಇಲ್ಲದೆ ಕೇವಲ ವಾಯ್ಸಲ್ಲಿ. ಸೊ ಇವತ್ತಿನ ಸ್ಪೆಷಲ್ ಏನು ಅಂದರೆ, ನಾವು Karkala ಶ್ರೀ ವೆಂಕಟರಮಣ ದೇವಸ್ಥಾನಕ್ಕೆ, ಅಂದರೆ ಲಕ್ಷ ದೀಪೋತ್ಸವ. ಸೊ ಈ ಉತ್ಸವಕ್ಕೆ ನಾನು ನನ್ನ ಅಮ್ಮ ಮತ್ತು ನನ್ನ ಮಿಸಸ್ ಜೊತೆ ಬಂದಿದ್ದೇನೆ. ಸೊ ನೋಡುವ ಏನೇನು ಸ್ಪೆಷಲ್ ಇದೆ, ಎಷ್ಟು ಜನ ಇದ್ದಾರೆ, ಯಾವ್ಯಾವ ರೀತಿಯೆಲ್ಲ ಸಂತೆ ಇದೆ, ಸೊ ಅಲಂಕಾರ, ದೇವರ ಅಲಂಕಾರ ಎಲ್ಲ ನೋಡೋಣ. ಸೊ ಹೋಗೋಣ ಇವಾಗ. ಸೊ ಆಲ್ಮೋಸ್ಟ್ ನಾವು ಇವಾಗ ಹತ್ತಿರ ಬಂದಿದ್ದೇವೆ, Karkala ರೀಚ್ ಆದ್ವಿ. ಸೊ ನೋಡಿ, ಸೈಡಲ್ಲಿ ಜನ ಎಲ್ಲ ಕಾಣ್ಬೋದು ನೀವು. ನಾನು ಆ್ಯಕ್ಚುಲಿ ತುಂಬ ಟೈಮ್ ಆದಮೇಲೆ, ಅಂದರೆ ಒಂದು ಮೇ ಬಿ ಒಂದು ಆರು ಏಳು ವರ್ಷದ ನಂತರ ಬರ್ತಾ ಇದ್ದೇನೆ. ಸೊ ತುಂಬ ಎಕ್ಸೈಟ್ಮೆಂಟಲ್ಲಿದ್ದೇನೆ. ಇವತ್ತು ದೇವಸ್ಥಾನದ ಒಳಗಡೆ ಹೋಗಲಿಕ್ಕೆ ಆಗಲಿಕ್ಕಿಲ್ಲ, ಯಾಕಂದರೆ ನನ್ನ ಲೆಕ್ಕದಲ್ಲಿ ಜನ ಇರ್ಬೋದು, ತುಂಬ ಜನ ಇರ್ಬೋದು ಇವತ್ತು. ಸೊ ನೋಡಿ, ಸೊ ನಾವು Karkala ಬಸ್ ಸ್ಟಾಪ್ ಹತ್ರ ಬಂದ್ವಿ. ಸೊ ನಾನೇನು ಅಂದ್ಕೊಂಡೆ ಅಂದರೆ, Karkala ಬಸ್ ಸ್ಟಾಪಲ್ಲಿ ಗಾಡಿ ಪಾರ್ಕ್ ಮಾಡಿಬಿಟ್ಟು ಆಮೇಲೆ ಹೋಗೋಣ ಅಂತ. ಸೊ ನೋಡಿ, ಇಲ್ಲಿ ನಾನಿವಾಗ ಪಾರ್ಕ್ ಮಾಡ್ತೇನೆ ಗಾಡಿಯನ್ನು. ಓಕೆ, ಸೊ ನೀವು ನೋಡ್ಬೋದು, ಮಾರ್ಕೆಟ್ ಇಲ್ಲಿಂದನೇ ಸ್ಟಾರ್ಟ್ ಆಗಿದೆ ಸಂತೆ. ಸೊ ನೋಡಿ, ಜನ ಆ್ಯಕ್ಚುಲಿ ನನಗೆ ಹತ್ತೂರು ಜಾತ್ರೆಯ ನಂತರ ನನಗೆ ಇದೇ ಜಾತ್ರೆ ತುಂಬ ಖುಷಿಯಾಗೋದು. ಯಾಕಂದರೆ ಒಂದು ನಾವು ಯಾವುದೇ ಒಂದು ದೇವಸ್ಥಾನ ಅಥವಾ ಚರ್ಚ್ ಮಸೀದಿಗಳಿಗೆ ಹೋದರೂ ಕೂಡ ನಡ್ಕೊಂಡು ಹೋಗಬೇಕು. ಕೆಲವು ಏನಂದರೆ ದೇವಸ್ಥಾನದ ಹತ್ರನೇ ಗಾಡಿ ನಿಲ್ಲಿಸಿ ಅಲ್ಲಿ ಹೋಗುವ ಒಂದು ಸವಲತ್ತೆಲ್ಲ ಇರುತ್ತೆ. ಸೊ ಹೀಗೆ ಎಲ್ಲಾದರೂ ಒಂದು ದೂರದ ಕಡೆ ಗಾಡಿ ಎಲ್ಲ ನಿಲ್ಲಿಸಿ ನಾವು ಹೀಗೆ ನೋಡಿ ನಡ್ಕೊಂಡು ಹೋಗ್ತೀವಲ್ವ, ಅದರಲ್ಲಿ ತುಂಬ ನನಗೆ ಖುಷಿ. ನಾನು ಯಾವಾಗಲೂ ಅಂದ್ಕೊಳ್ಳೋದು ಅಂದರೆ ಏನು ಗೊತ್ತಾ, ಈ ಮಾರ್ಕೆಟ್ ಆಗಿರ್ಬೋದು, ಈ ಜನ, ಆ ಒಂದು ನೋಡಿ ಇವಾಗ ನೋಡಿ ಇಲ್ಲಿ ಕಾಣ್ತಾ ಇದೆ ನೋಡಿ, ಈ ಸಂತೆ ಮಾರ್ಕೆಟ್ಗಳನ್ನೆಲ್ಲ ನೋಡಿಕೊಂಡು ಹೋಗುವ ಮಜಾನೇ ಬೇರೆ ನನ್ನ ಲೆಕ್ಕದಲ್ಲಿ. ಸೊ ನೋಡಿ, ಈ ಈ ಥರ ಒಂದು ಸಂತೆಯನ್ನು ನಾವು ನಾವು ಸಣ್ಣದಿರುವಾಗ ಕಾರ್ಕಳದ ಸಂತೆಯನ್ನು ಹತ್ತೂರು ಜಾತ್ರೆಯಲ್ಲಿ ಮಾತ್ರ ನೋಡಿದ್ದಿದ್ದು. ಸೊ ಇವಾಗ ನೋಡಿ ತುಂಬ ಜ ಇದು ಮಣ್ಣಗೋಪುರಂ ಅಂತ ಹೇಳಿ ಮಣ್ಣಗೋಪುರ ದೇವಸ್ಥಾನ. ಸೊ ನೋಡಿ ತುಂಬ ಚೆನ್ನಾಗಿ ಕಾಣುತ್ತೆ ಇವಾಗ ಈ ನೈಟ್ ಹೊತ್ತಲ್ಲಿ ಲೈಟಿಂಗ್ ಎಲ್ಲ. ಆದರೆ ಕಳೆದ ಒಂದು ಎರಡು ಮೂರು ವರ್ಷಗಳಿಗೆ ಹೋಲಿಸಿದರೆ ಲೈಟಿಂಗ್ಸ್ ಏನೋ ನನಗೆ ತುಂಬ ಕಮ್ಮಿ ಅಂತ ಕಾಣುತ್ತು.
ಇಲ್ದಿದ್ರೆ ತುಂಬ ಲೈಟಿಂಗ್ಸ್ ಎಲ್ಲ ಮಾಡಿ ತುಂಬ ಅಂದರೆ ಈ ಯಾರೆಲ್ಲ ನೋಡಿದಿರೋ ಗೊತ್ತಿಲ್ವ, Karkala ಉತ್ಸವಕ್ಕೆ ಫುಲ್ಲು ಎಲ್ಲ ಕಡೆ ಲೈಟಿಂಗ್ಸ್ ಎಲ್ಲ ಹಾಕಿಬಿಟ್ಟು ಅದೊಂದು ಜಾತ್ರೆ ಥರನೇ ಇತ್ತು. ತುಂಬ ಅಂದರೆ ತುಂಬ ಒಂದು ಒಳ್ಳೆಯ ರೀತಿಯಲ್ಲಿ ನಮ್ಮ ಕಾರ್ಕಳದ ಎಮ್ ಎಲ್ ಎ ಅವರು ಸುನಿಲ್ ಕುಮಾರ್ ಅವರು ಮಾಡಿಕೊಟ್ಟಿದ್ದರು. ಸೊ ಆ Karkala ಉತ್ಸವ ಮೇ ಬಿ ಮರೆಯೋಕ್ಕೆ ಆಗಲ್ಲ ಅಂತ ಕಾಣುತ್ತೆ, ಅಷ್ಟೊಂದು ಚೆನ್ನಾಗಿತ್ತು. ಸೊ ನೋಡಿ, ಈ ರಥ ಎಲ್ಲ ನೋಡಿದರೆ ತುಂಬ ಖುಷಿಯಾಗುತ್ತೆ. ಸೊ ನೋಡಿ, ಬಲೂನ್ ಎಲ್ಲ ಇದೆ. ಸೊ ನಾವು ಅಂದರೆ ಇವಾಗ ಸ್ಟ್ರೇಟ್ ಹೋಗೋಣ, ಆಮೇಲೆ ಹಿಂದೆ ಬಂದು ರಿಟರ್ನ್ ಬರುವಾಗ ನೋಡೋಣ ಅಂತ. ಸೊ ನೀವು ನೋಡ್ಬೋದು ವಿಡಿಯೋದಲ್ಲಿ, ಇಲ್ಲಿ ಜಾತಿ ಧರ್ಮ ಯಾವುದೂ ಇಲ್ಲ. ಹಿಂದೂ, ಕ್ರೈಸ್ತ, ಮುಸಲ್ಮಾನರು ಎಲ್ಲರೂ ಒಂದು ಸೇರಿ ಆ ಒಂದು ಈ ಥರ ಒಂದು ದೇವಸ್ಥಾನಗಳಿಗಾಗಿರ್ಬೋದು, ಚರ್ಚ್ ಆಗಿರ್ಬೋದು, ಎಲ್ಲ ಬಂದುಬಿಟ್ಟು ನಾವು ಆ ಒಂದು ಸೌಹಾರ್ದತೆಯಲ್ಲಿ ಇರ್ತೇವೆ. ನೋಡಿ, ಎಲ್ಲ ಕಡೆ ನೋಡ್ಬೋದು, ಮುಸ್ಲಿಮ್ಸ್ ಕೂಡ ಇದ್ದಾರೆ, ಕ್ರಿಶ್ಚಿಯನ್ಸ್ ಕೂಡ ಇದ್ದಾರೆ. ನೋಡಿ. ಸೊ ನಾವು ಇವಾಗ ಆಲ್ಮೋಸ್ಟ್ ಪ್ರತಿಭಾ ನರ್ಸಿಂಗ್ ಹೋಮ್ ಹತ್ರ, ಅಂದರೆ Karkala ನರ್ಸಿಂಗ್ ಹೋಮ್ ಹತ್ರ ಬಂದ್ವಿ. ಸೊ ನೋಡಿ, ಕರ್ನಾಟಕ ಜುವೆಲರ್ಸ್ ನೋಡಿ, ತುಂಬ ಜನ ತುಂಬ ಜನ ಇದ್ದಾರೆ. ತುಂಬ ಅಂದರೆ ತುಂಬ. ಈ ಕ್ರೌಡಲ್ಲಿ ಒಂದು ನಡ್ಕೊಂಡು ಹೋಗೋದೇ ಒಂದು ಖುಷಿ. ಏನು ಹೇಳ್ಬೋದು ನೀವು ಅಂದರೆ ಒಂದು ಆ ಒಂದು ಒಂದು ನೋಡಿ, ಈ ನಾವು ಇವಾಗ ಹೋಗ್ತಾ ಇದ್ದೇವೆ ಆ ಕಡೆಯಿಂದ ಬರಲಿಕ್ಕೆ. ಸೊ ನೋಡಿ, ನಾನಿವಾಗ ವೀಡಿಯೋ ಮಾಡ್ತಾ ಇದ್ದೇನೆ. ಸೊ ಬರುವಾಗ ಎಲ್ಲ ಜಾತ್ರೆಯನ್ನು ಕರೆಕ್ಟಾಗಿ ನೋಡ್ಕೊಂಡು ಬರೋಣ ಅಂತ. ಮೇ ಬಿ ಇವತ್ತು ಏನು ಗೊತ್ತಾ, ಈ ನೋಡಿ ಅಲ್ಲಿ ರಥ ಎಲ್ಲ ಕಾಣುತ್ತಲ್ವ ನಿಮಗೆ, ಅದರಲ್ಲೆಲ್ಲ ದೇವರಿಲ್ಲ. ಮೇ ಬಿ ನಾಳೆ ಅಥವಾ ನಾಡಿದ್ದು ಅಲ್ಲಿ ದೇವರೆಲ್ಲ ಇಟ್ಟು ಪೂಜೆ ಎಲ್ಲ ಮಾಡ್ತಾರೆ. ನೋಡಿ, ನಮ್ಮ ಪರಿಚಯದ ಒಬ್ಬರು ಬಂದರು.
ನನಗೆ ಇಲ್ಲಿ ಸ್ವಲ್ಪ ಕಿರಿಕಿರಿ ಆಯಿತು.
ಸ್ವಲ್ಪ ಗಾಡಿಯಲ್ಲೆಲ್ಲ ಅಂದರೆ ಕಾರು ಎಲ್ಲ ಬರ್ತಾಯಿತ್ತು. ಆ್ಯಕ್ಚುಲಿ ಕಾ ಬಂದರೆ ಕಾರು ಬೈಕೆಲ್ಲ ಬರುವಾಗ ಸ್ವಲ್ಪ ಈ ಒಂಥರ ಕಿರಿಕಿರಿ ಆಗುತ್ತೆ. ಅಂದರೆ ನಡ್ಕೊಂಡು ಹೋಗುವಾಗ ಅವರೆಲ್ಲ ಬರುವಾಗ ಸ್ವಲ್ಪ ಡಿಸ್ಟರ್ಬೆನ್ಸ್ ಆಗ್ತಾಯಿತ್ತು. ಸೊ ನನಗೆ ಇನ್ನೊಂದು ಒಂದೆರಡು ಈ ಕೆಲವರು ಭಿಕ್ಷೆ ಬೇಡ್ತಾಯಿದ್ದರು, ಮತ್ತು ಕೆಲವರು ಈ ಒಂದು ಲೆಟ್ರು ಅದು ಇದು ಅಂತ ಹೇಳ್ಬಿಟ್ಟು, ಅಂದರೆ ಸಣ್ಣ ಮಕ್ಕಳಿಗೆಲ್ಲ ದಾನ ಮಾಡಿ ಅಂತೆಲ್ಲ ಕೇಳ್ತಾಯಿದ್ರು. ಸೊ ಅದೊಂದು ಸ್ವಲ್ಪ ಇರಿಟೇಟಿಂಗ್ ಆಗಿತ್ತು. ಬಟ್ ಅವರು ತೊಂದರೆ ಅಂತೂ ಕೊಡಲಿಲ್ಲ. ಬಟ್ ಎಲ್ಲೋ ಒಂದು ಕಡೆ ಬೇಜಾರಾಯಿತು. ಅದು ಎಲ್ಲಾದರೂ ಒಂದು ಅಂಗಡಿ ಥರ ಇಟ್ಟು ಅಥವಾ ಒಂದು ಕೌಂಟ್ರ್ ಥರ ಇಟ್ಟು ಕೇಳ್ಬೋದಿತ್ತು ಅಂತ ಒಂದು ನನ್ನ ಅನಿಸಿಕೆ ಇತ್ತು. ಯಾಕಂದರೆ ಜನರು ಬರ್ತಾರೆ ದೇವಸ್ಥಾನವನ್ನು ನೋಡಲಿಕ್ಕೆ, ದೇವರನ್ನು ನೋಡಲಿಕ್ಕೆ ಬರ್ತಾರೆ. ಸೊ ಅವರ ಹಿಂದೆ ಹೋಗಿಬಿಟ್ಟು ಕೇಳೋದು ಎಲ್ಲೋ ಒಂದು ಕಡೆ ನನಗೆ ಇಷ್ಟ ಆಗಿಲ್ಲ. ಸೊ ನೋಡಿ, ಇಲ್ಲಿ ರಥ ಎಲ್ಲ ತುಂಬ ಚೆನ್ನಾಗಿ, ಅಂದರೆ ತುಂಬ ಅಂದರೆ ತುಂಬ ಚೆನ್ನಾಗಿ ಡಿಸೈನ್ ಎಲ್ಲ ಮಾಡಿದ್ದಾರೆ, ಲೈಟಿಂಗ್ಸ್ ಎಲ್ಲ ಮಾಡಿಬಿಟ್ಟು. ಸೊ ಆಲ್ಮೋಸ್ಟ್ ನಾವು ಇವಾಗ ದೇವಸ್ಥಾನದ ಹತ್ತಿರ ಬಂದ್ವಿ. ಸೊ ನೋಡಿ, ಅಲ್ಲಿ ಕಾಣ್ತಾ ಇದೆ ನಿಮಗೆ ದೇವಸ್ಥಾನ.
ಸೊ ನೋಡಿ, ಇಲ್ಲಿ ರಥ ಕಾಣ್ತಾ ಇದೆ ನಿಮಗೆ. ಇನ್ನೂ ಅದು ಲೈಟಿಂಗ್ ಎಲ್ಲ ಮಾಡಲಿಲ್ಲ. ಸೊ ಅದರಲ್ಲೆಲ್ಲ ದೀಪ ಎಲ್ಲ ಇಡ್ತಾರೆ. ಸೊ ಇನ್ನೂ ಆಗಿಲ್ಲ, ಮೇ ಬಿ ಒಂದು ಮೂರು ದಿವಸ ಇದೆ. ಸೊ ನಾಳೆ ಏನಾದರೂ ಆಗ್ಬೋದು ಅಂತ ಕಾಣುತ್ತೆ. ಸೊ ಫೈನಲಿ ದೇವಸ್ಥಾನದ ನೋಡಿ ಇದು ಸ್ಟಾರ್ಟಿಂಗು. ಸೊ ನೋಡಿ, ತುಂಬ ಅಂದರೆ ತುಂಬ ಚೆನ್ನಾಗಿ ಲೈಟಿಂಗ್ಸ್ ಎಲ್ಲ ಮಾಡಿದ್ದಾರೆ. ಸೊ ಮುಂದೆ ಹೋಗೋಣ. ಇಲ್ಲಿ ನೋಡಿ, ಈ ಸೈಡಲ್ಲಿ ನಾನು ಈ ಕಡೆ ಎಲ್ಲ ಬಂದೆ. ಸೊ ನಾನು ಆ ಕಡೆ ಹೋಗ್ತೇನೆ ಇವಾಗ, ಯಾಕಂದರೆ ಈ ಕಡೆಯಿಂದ ಕರೆಕ್ಟ್ ಆಗೋದಿಲ್ಲ. ಸೊ ಈ ಕಡೆ ಬಂದೆ. ಸೊ ನೋಡಿ, ಅದು ಮೇಯ್ನ್ ರಥ ಅಲ್ಲಿ ಕಾಣ್ತಾ ಇದೆಯಲ್ಲ, ಅದು ಮೇಯ್ನ್ ರಥ. ಅದನ್ನು ಎಳ್ಕೊಂಡು ಹೋಗ್ತಾರೆ. ಅದು ರಥೋತ್ಸವ ಮಾಡುವಾಗ ಅದನ್ನು ಎಳ್ಕೊಂಡು ಹೋಗ್ತಾರೆ. ಸೊ ಅದನ್ನು ವೀಡಿಯೋ ಮಾಡ್ತೇನೆ ನಾನು ನಾಳೆ. ನೋಡಿ, ಇಲ್ಲಿ ಎರಡು ಗೊಂಬೆ ಎಲ್ಲ ಇದೆ. ಸೊ ನೋಡಿ, ಇಲ್ಲೆಲ್ಲ ಅಂದರೆ ಸ್ವಲ್ಪ ಗಾಡಿ ಎಲ್ಲ ಬರುವಾಗ ಡಿಸ್ಟರ್ಬೆನ್ಸ್ ಆಗ್ತಾಯಿತ್ತು. ನೋಡಿ, ಇದು ರಥ. ಸೊ ನೋಡಿ, ಇದು ದೇವಸ್ಥಾನದ ಮೈನ್ ದ್ವಾರ ಕಾಣ್ತಾ ಇದೆ, ನೀವು ನೋಡ್ಬೋದು. ಇದು ಆಂಜನೇಯ ಸ್ವಾಮಿ ದೇವಸ್ಥಾನ. ಸೊ ಅದರ ಓಪೋಸಿಟ್ ಇದೆ, ಆ ವೆಂಕಟರಮಣ ದೇವಸ್ಥಾನದ ಒಪೋಸಿಟಲ್ಲಿದೆ. ಸೊ ನೋಡಿ, ತುಂಬ ಅಂದರೆ ತುಂಬ ಚೆನ್ನಾಗಿ ಅಲಂಕಾರ ಎಲ್ಲ ಮಾಡಿದ್ದಾರೆ. ನನಗೆ ತುಂಬ ಖುಷಿಯಾಗುತ್ತೆ ಈ ಈ ಥರ ದೇವಸ್ಥಾನ ಎಲ್ಲ ಬರುವಾಗ. ಸೊ ನೋಡಿ, ಸೊ ಜಾತ್ರೆಗೆ ಬಂದ ಮೇಲೆ ಕುರ್ಲು ಪಚ್ಚೋಡಿ, ಐಸ್ ಕ್ರೀಮ್ ಎಲ್ಲ ತಿನ್ನದೇ ಕೂತ್ಕೊಂಡ್ರೆ ಆಗುತ್ತಾ ಹೇಳಿ? ಸೊ ಅಮ್ಮ ಹೇಳಿದ್ರು ಕುರ್ಲು ಪಚ್ಚೋಡಿ ಬೇಕು ಅಂತ. ಸೊ ನೋಡಿ, ಕುರ್ಲು ಪಚ್ಚೋಡಿಯನ್ನು ತಗೊಂಡ್ವಿ. ತುಂಬ ಚೆನ್ನಾಗಿತ್ತು. ದೇವಸ್ಥಾನದ ಹತ್ರನೇ ಇದೆ, ಬಂದರೆ ಒಂದ್ಸರಿ ಟ್ರೈ ಮಾಡಿ. ಸೊ ನೋಡಿ, ಅಲ್ಲಿ ಅಮ್ಮ ಮತ್ತು ನನ್ನ ಮಿಸಸ್ ಕುರ್ಲು ಪಚ್ಚೋಡಿ ತಿಂತಾ ಇದ್ದಾರೆ. ಸೊ ಮುಂದೆ ಐಸ್ ಕ್ರೀಮ್ ತಿನ್ನುವಂತಾಯಿತು. ಸೊ ಅದಕ್ಕೆ ನೋಡಿ ನೋಡ್ಕೊಂಡು ಬಂದ್ವಿ. ಸೊ ಇಲ್ಲಿ ನನಗೆ ತುಂಬ ಖುಷಿಯಾಗಿದ್ದು ಏನಂದರೆ, ನೋಡಿ ನಾನು ನಿಮ್ಗೆ ತೋರಿಸ್ತೇನೆ.
ಸೊ ನೋಡಿದ್ರಲ್ವ ಗೈಸ್? ಸೊ ಇದು ಇಷ್ಟು ಇವತ್ತಿನ ವೀಡಿಯೋ. ಸೊ ನಾಳೆ ಇನ್ನೂ ಕವರ್ ಮಾಡ್ತೇನೆ, ನಾಳೆ ಮತ್ತೆ ಸಿಗೋಣ. ಆ, ಇನ್ನಷ್ಟು ಕವರೆಲ್ಲ ಮಾಡಿಬಿಟ್ಟು ಇನ್ನಷ್ಟು ಕರೆಕ್ಟಾಗಿ ಎಲ್ಲ ತೋರಿಸ್ತೇವೆ ನಾವು. ಸೊ ಇದಿಷ್ಟು ಇವತ್ತಿನ ವೀಡಿಯೋ. ನಾಳೆಯ ವೀಡಿಯೋ ಜೊತೆ ಮತ್ತೆ ಸಿಗ್ತೇನೆ. ನಾಳೆ ಇನ್ನಷ್ಟು ಕವರೆಲ್ಲ ಮಾಡ್ತೇನೆ ಅಂತ ಹೇಳ್ತಾ ಆ, ನಾಳೆ ಸಿಗೋಣ. ಸೊ ನೋಡಿ, ಇದು ಮಣ್ಣಗೋಪುರ ದೇವಸ್ಥಾನ ಅಂತ ಹೇಳಿದಲ್ಲ, ಇದು ಫ್ರಂಟ್ ಸೈಡು. ಸೊ ಹಾಗೆ ನಾನು Karkala ಬಸ್ ಸ್ಟಾಪಿಗೆ ಬಂದೆ. ಅಲ್ಲಿ ಈ ಬಸ್ ನನಗೆ ಕಾಣ್ತು, ಬಾತ್ರೂಮ್ ಇದ್ದ ನಿಶ್ಮಿತಾ ಸುಗಮ ಅವರ ಬಸ್ಸು.